ನಿಮ್ಮ ಮಕ್ಕಳಲ್ಲೂ ಪರೀಕ್ಷೆಯ ಆತಂಕ ಕಾಡುತ್ತಿದ್ಯಾ? ಇದನ್ನ ದೂರ ಮಾಡೋದು ಹೇಗೆ? ಇನ್ನೇನು ಪರೀಕ್ಷೆ ಬಂದೇ ಬಿಡ್ತು ಅನ್ನೋ ಅಷ್ಟರಲ್ಲಿ ಮಕ್ಕಳಲ್ಲಿ ಪರೀಕ್ಷೆಯ ಭೀತಿ ಮಕ್ಕಳನ್ನ ಅತಿಯಾಗಿ ಕಾಡುವುದು ಇದೆ. ಇದನ್ನ ಸುಲಭವಾಗಿ ನಿಭಾಯಿಸಬಹುದು. ಪರೀಕ್ಷೆ ಅಂದ್ರೆ ಎಲ್ಲರೂ ಕೂಡ ಭಯಗೊಳ್ಳುವವರೇ. ಅದರಲ್ಲೂ ಕೂಡ ಮಕ್ಕಳು ಪರೀಕ್ಷೆ ಅಂತ ಅಂದ ಕೂಡಲೇ ದಿಗಿಲುಗೊಳ್ಳೋರು. ಇನ್ನೇನು ಪರೀಕ್ಷೆ ಬಂದೇ ಬಿಡ್ತು ಅನ್ನೋವಾಗ ಓದೋಕೆ ಶುರು ಮಾಡೋರು. ಹೀಗಾಗಿ ಅವರಲ್ಲಿ ಪರೀಕ್ಷೆ ಭಯ ಇನ್ನಷ್ಟು ಹೆಚ್ಚಾಗಿ ಬಿಡೋದು. ಪರೀಕ್ಷೆ ಯಾವುದೇ ಇರಲಿ, ಮನಸ್ಸಿನ ಮೂಲೆಯಲ್ಲಿ ಭಯ ಅನ್ನೋದು ಇದ್ದೇ ಇರುತ್ತೆ. ಕೆಲವರನ್ನ ಇಂತಹ ಭಯ ಅತಿಯಾಗಿ ಕಾಡೋದು ಇದೆ. ಇಂತಹ ಸಮಯದಲ್ಲಿ ಅವರಿಗೆ ಸರಿಯಾಗಿ ಪರೀಕ್ಷೆ ಬರೆಯೋಕೆ ಸಾಧ್ಯ ಆಗೋದಿಲ್ಲ. ಸ್ಟೇಜ್ ಭಯ. ಪರೀಕ್ಷೆಯ ಆತಂಕ ಅನ್ನೋದು ಒಂದು ರೀತಿಯಲ್ಲಿ ಪ್ರದರ್ಶನದ ಆತಂಕವೆಂದೇ ಕರೆಯಲಾಗುತ್ತೆ. ಸಾವಿರಾರು ಜನರ ಮುಂದೆ ಬಂದು ಸ್ಟೇಜ್ ಮೇಲೆ ಪ್ರದರ್ಶನ ನೀಡೋಕೆ ಇರುವಂತಹ ಭಯವೂ ಇದೇ ರೀತಿಯದ್ದಾಗಿದೆ. ಪರೀಕ್ಷೆಯ ಭಯ ಅಂದ್ರೇನು ಮತ್ತು ಅದು ಯಾಕಾಗಿ ಕಾಡೋದು ಅಂತ ತಿಳಿಯೋಣ. ಪರೀಕ್ಷೆಯ ಆತಂಕ ಅಂದ್ರೆ ಏನು? ದೇಹದಲ್ಲಿ ಒತ್ತಡ ಉಂಟಾದ ವೇಳೆ ಅಡ್ರಿನಾಲಿನ್ ಎನ್ನುವ ಒಂದು ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಇದರಿಂದಾಗಿ ಕೆಲವೊಮ್ಮೆ ಅತಿಯಾಗಿ ಬೆವರುವುದು, ಹೃದಯ ಬಡಿತ ತೀವ್ರ ಆಗೋದು ಮತ್ತೆ ಉಸಿರಾಟ ಕೂಡ ವೇಗ ಪಡೆಯುತ್ತೆ. ಪರೀಕ್ಷೆಯ ಭೀತಿಯಿಂದಾಗಿ ಹೊಟ್ಟೆಯಲ್ಲಿ ತಳಮಳ, ಹೊಟ್ಟೆ ನೋವು, ತಲೆನೋವು, ಮೂತ್ರ ಅಥವಾ ಮಲ ವಿಸರ್ಜನೆ ಆಗುವಂತ ಭಾಸ ಆಗತ್ತೆ. ಪರೀಕ್ಷೆಯ ಆತಂಕದಿಂದ ಕೈಗಳು ನಡುಗೋಕೆ ಆರಂಭಿಸಿ ತುಂಬಾ ಕೆಟ್ಟದಾಗಿ ಪರೀಕ್ಷೆ ಬರೆಯಬಹುದು ಅನ್ನೋ ಚಿಂತೆ ಕಾಡಬಹುದು ಅಥವಾ ಓದಿದ್ದೆಲ್ಲ ಕೂಡ ಮರೆತು ಹೋಗಬಹುದು. ನಕಾರಾತ್ಮಕವಾಗಿ ಆಲೋಚನೆ ಮಾಡಿದಷ್ಟು ಪರೀಕ್ಷೆಯ ಆತಂಕ ಮತ್ತಷ್ಟು ಹೆಚ್ಚುತ್ತಾ ಹೋಗುತ್ತೆ. ಇದರಿಂದ ಪರೀಕ್ಷೆಯಲ್ಲಿ ಇನ್ನಷ್ಟು ಕಳಪೆಯಾಗಿ ಬರೀಬಹುದು. ಪರೀಕ್ಷೆಯ ಆತಂಕ ಯಾರನ್ನ ಕಾಡಬಹುದು? ಪರೀಕ್ಷೆಯ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡುವವರು ಮತ್ತು ತಾನು ಪರಿಪೂರ್ಣ ಎಂದು ತಿಳಿದುಕೊಂಡಿರುವವರನ್ನ ಪರೀಕ್ಷೆಯ ಭೀತಿಯು ಅತಿಯಾಗಿ ಕಾಡೋಕ್ಕೆ ಶುರು ಮಾಡುತ್ತೆ. ಯಾಕಂದ್ರೆ ಇವರು ಯಾವಾಗಲೂ ತಮ್ಮಿಂದ ಆಗಿರುವ ತಪ್ಪನ್ನ ಒಪ್ಪಿಕೊಳ್ಳೋದಿಲ್ಲ ಅಥವಾ ಪೂರ್ತಿ ಅಂಕ ಪಡೆಯೋಕೆ ಪ್ರಯತ್ನಿಸ್ತಿರ್ತಾರೆ. ಪರೀಕ್ಷೆಗೆ ಸರಿಯಾಗಿ ತಯಾರಿ ನಡೆಸದೇ ಇರೋದು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಬೇಕಂತ ಬಯಸಿದ್ರೆ ಆಗ ಅವರನ್ನ ಪರೀಕ್ಷೆಯ ಆತಂಕ ಕಾಡುತ್ತೆ. ಪರೀಕ್ಷೆಗೆ ಸರಿಯಾಗಿ ತಯಾರಿ ಮಾಡಿಲ್ಲವೆಂದು ಗೊತ್ತಿದ್ದರೆ ಆಗ ಖಂಡಿತವಾಗಿಯೂ ಕೆಟ್ಟ ಪ್ರದರ್ಶನವು ಬರುವುದು. ಓದದೇ ಇರುವ ಕಾರಣ ಸರಿಯಾಗಿ ತಯಾರಿ ಮಾಡಲು ಆಗದು ಮತ್ತು ಪ್ರಶ್ನೆ ಪತ್ರಿಕೆ ಅರ್ಥ ಮಾಡಿಕೊಳ್ಳೋಕೆ ಕಷ್ಟವಾಗಬಹುದು. ಸರಿಯಾಗಿ ನಿದ್ರೆ ಮಾಡದೆ ಬಳಲಿದಂತೆ ಆಗಬಹುದು.
ಪರೀಕ್ಷೆಯ ಆತಂಕದಿಂದ ಹೊರಗೆ ಬರೋದು ಸುಲಭ ಹಾಗೂ ಹಲವಾರು ವಿಧಾನಗಳು ಕೂಡ ಇವೆ. ಶಿಕ್ಷಕರು ಪರೀಕ್ಷೆ ಇದೆ ಎಂದು ಹೇಳಿದ ದಿನದಿಂದಲೇ ಓದೋಕೆ ಶುರು ಮಾಡಿ. ಕೊನೆಯ ಕ್ಷಣದಲ್ಲಿ ಪರೀಕ್ಷೆಗೆ ಓದೋಕೆ ಆಗೋದೇ ಇಲ್ಲ. ಪರೀಕ್ಷೆಗೆ ಓದೋಕೆ ವೇಳಾಪಟ್ಟಿ ತಯಾರಿಸ್ಕೊಳ್ಳಿ. ಇದನ್ನ ಕ್ಯಾಲೆಂಡರ್ನಲ್ಲಿ ಬರ್ದಿಡಿ ಅಥವಾ ಫೋನ್ನಲ್ಲಿ ರಿಮೈಂಡರ್ ಇಡಿ. ಸಣ್ಣ ಸಣ್ಣ ಭಾಗಗಳನ್ನಾಗಿ ಮಾಡಿಕೊಂಡು ಓದಿ. ಇದು ಅರ್ಥ ಮಾಡಿಕೊಳ್ಳೋಕೆ ಸುಲಭ ಆಗತ್ತೆ. ಕಂಬೈನ್ ಸ್ಟಡಿ ಮಾಡೋಕೆ ಪ್ರಯತ್ನ ಪಡಿ. ತರಗತಿಯಲ್ಲಿ ಯಾರೊಂದಿಗಾದ್ರೂ ಜತೆಯಾಗಿ ಓದೋಕೆ ಪ್ರಯತ್ನ ಪಡಿ. ಆರಾಮವಾಗಿ ಉಸಿರಾಟದ ವ್ಯಾಯಾಮವನ್ನ ಮಾಡಿ. ಪ್ರತಿ ಪರೀಕ್ಷೆಯಲ್ಲಿ ಸಂಪೂರ್ಣ ಅಂಕ ಪಡೆಯೋಕೆ ಸಾಧ್ಯ ಇಲ್ಲ ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ. ಪ್ರತಿಯೊಬ್ರು ತಪ್ಪು ಮಾಡುವವರು, ಇದನ್ನ ತಿದ್ದಿಕೊಂಡು ಹೋಗೋದು ಸರಿಯಾದ ವಿಧಾನ. ಪರೀಕ್ಷೆಯ ಆತಂಕಕ್ಕೆ ಏನ್ ಮಾಡ್ಬೇಕು? ಪರೀಕ್ಷೆಯ ಆತಂಕ ಅತಿಯಾಗಿದ್ರೆ ಆಗ ನೀವು ಪೋಷಕರು, ಶಿಕ್ಷಕರು ಅಥವಾ ಶಾಲೆಯಲ್ಲಿನ ಸಮಾಲೋಚಕರಲ್ಲಿ ಮಾತನಾಡಿ. ಇದಕ್ಕೆ ಅವರಲ್ಲಿ ಹಲವಾರು ದಾರಿಗಳು ಇರ್ತವೆ. ಅವರು ನಿಮಗೆ ಖಂಡಿತವಾಗಿಯೂ ನೆರವಾಗ್ತಾರೆ. ಪರೀಕ್ಷೆಯ ಆತಂಕ ಒಂದೇ ದಿನದಲ್ಲಿ ಮಾಯ ಆಗೋದಿಲ್ಲ. ಆದ್ರೆ ನೀವು ಸರಿಯಾಗಿ ಇದನ್ನ ನಿಭಾಯಿಸ್ಕೊಂಡು ಹೋದ್ರೆ ಖಂಡಿತವಾಗೂ ಇದನ್ನ ದೂರ ಮಾಡಬಹುದು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.